ಎಲ್ಲರಿಗೂ ನಮಸ್ಕಾರ. As of now English grammar rule number 1, rule number 2, rule number 3 ಅನ್ನು ಕಂಪ್ಲೀಟ್ ಮಾಡಿ ಈಗ ನಾವು ರೂಲ್ ನಂಬರ್ 4ಗೆ ಹೋಗಿದ್ದೀವಿ. So I welcome everyone to rule number 4. So English ಗ್ರಾಮರಲ್ಲಿ ಟೋಟಲಾಗಿ 100 ರೂಲ್ ಇದೆ. ಸೊ ಅದರಲ್ಲಿ ನಾವು ಈಗ ರೂಲ್ 4 ಅನ್ನು ಸ್ಟಡಿ ಮಾಡ್ತಾ ಇದ್ದೀವಿ. ಯಾರಾದರೂ ರೂಲ್ ನಂಬರ್ 1, 2, 3 ಅನ್ನು ಸ್ಟಡಿ ಮಾಡಿಲ್ಲ, ಸೊ ದಯವಿಟ್ಟು ನೀವು ಫಸ್ಟು ಹಳೆ ವಿಡಿಯೋಗಳನ್ನು ನೋಡ್ಕೊಂಡು ಬನ್ನಿ, ಯಾಕಂದರೆ ಒಂದಕ್ಕೊಂದು ಲಿಂಕ್ ಇರುತ್ತೆ, ಅರ್ಥ ಆಗಂಗಿಲ್ಲ. ಸೊ ಇವತ್ತು ನಾವು ರೂಲ್ 4 ಅನ್ನು ಸ್ಟಾರ್ಟ್ ಮಾಡೋಣ. ಈ ರೂಲ್ 4 ಅನ್ನೋದು ಎಲ್ಲ competitive exams, bank, SSC, village accountant, PDO ಮತ್ತು ಎಲ್ಲ ಕಾಂಪಿಟೇಟಿವ್ ಎಕ್ಸಾಮಿಗೂ ಹೆಲ್ಪ್ ಆಗುತ್ತೆ. Okay, so welcome to rule number 4. Rule number 4 ಏನು ಹೇಳುತ್ತೆ ಅಂತ ಸ್ವಲ್ಪ ನೋಡಿ. ಎರಡು ವ್ಯಕ್ತಿಗಳ ಮಧ್ಯೆ as well as, with, along with, together with, and not, in addition to, but, besides, except, rather than, accompanied by, like, unlike, no less than, nothing but ಎಂಬ ಶಬ್ದಗಳು ಬಂದರೆ ಕ್ರಿಯಾಪದ ಮೊದಲ ವ್ಯಕ್ತಿಯನ್ನು ಅನುಸರಿಸುತ್ತದೆ. ಓಕೆ, ಸೊ ಇನ್ನೂ ಅರ್ಥ ಆಗಿರ್ಲಿಕ್ಕಿಲ್ಲ. ಓಕೆ, ಎಕ್ಸಾಂಪಲ್ ಕೊಡ್ತೀನಿ, ಎಕ್ಸಾಂಪಲ್ ಕೊಟ್ಟು ಮತ್ತೆ ಈ ರೂಲ್ ಓದ್ತೀನಿ, ಅವಾಗ ಅರ್ಥ ಆಗುತ್ತೆ. ಓಕೆ, ಸೊ ಕ್ರಿಯೇಟಿವ್ ಅಕಾಡೆಮಿಯಲ್ಲಿ every month 5 and 25th batches ನಡೀತಾ ಇರುತ್ತೆ. ಓಕೆ, ಆಲ್ರೆಡಿ ಈಗ ಒಂದು ಹೊಸ ಬ್ಯಾಚ್ ಸ್ಟಾರ್ಟ್ ಆಗೋದಿದೆ 25 ಇದೇ ಮಂತಲ್ಲಿ. ಸೊ ದಯವಿಟ್ಟು ಕೆಳಗಡೆ ಇರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಶೀಟನ್ನು ಬುಕ್ ಮಾಡ್ಕೊಳ್ಳಿ, ಯಾಕಂದರೆ ಓನ್ಲಿ 30 ಶೀಟ್ಸ್ ಅಷ್ಟೇ ಅಲ್ಲಿರೋದು. ಓಕೆ, ಸೊ ಅಲ್ಲಿ ನಿಮಗೆ ಆನ್ಲೈನ್ ಲ್ಯಾಬು, ಲೈಬ್ರರಿ ಮತ್ತು ಇಂಟರ್ವ್ಯೂ, ಬ್ಯಾಗು, ಬುಕ್ಸು ಎಲ್ಲ ಕೊಡ್ತಾರೆ. ಸೊ ದಯವಿಟ್ಟು ಕೆಳಗಡೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ನೀವು ಜಾಯ್ನ್ ಆಗಬೇಕಂತ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಸೊ ರೂಲ್ ನೋಡಿ, ರೂಲ್ ಏನಿದೆ ಅಂದರೆ the boy, the boy ಅಂದರೆ ಇದು ಮೊದಲ ವ್ಯಕ್ತಿ. The boy ಅಂದರೆ ಏನು? ಇದು ಮೊದಲ ವ್ಯಕ್ತಿ. Along with girl, along with ಅಂದರೆ ಇದು ಎರಡನೇ ವ್ಯಕ್ತಿ. ನೋಡಿ, ಇಂಗ್ಲೀಷಲ್ಲಿ ಆದರೆ ಏನಂತಾರೆ? ಇದಕ್ಕೆ ಸಬ್ಜೆಕ್ಟ್ 1 ಅಂತಾರೆ, ಇದಕ್ಕೆ ಸಬ್ಜೆಕ್ಟ್ 2 ಅಂತಾರೆ. ಓಕೆ, ಕನ್ನಡದಲ್ಲಿ ಮೊದಲ ವ್ಯಕ್ತಿ, ಎರಡನೇ ವ್ಯಕ್ತಿ. ಇಂಗ್ಲೀಷಲ್ಲಿ ಆದರೆ ಸಬ್ಜೆಕ್ಟ್ 1, ಸಬ್ಜೆಕ್ಟ್ 2. ಓಕೆ, ಸೊ ಮೊದಲ ವ್ಯಕ್ತಿ ಮತ್ತು ಎರಡನೇ ವ್ಯಕ್ತಿಯ ಮಧ್ಯೆ ಯಾವುದೋ ಒಂದು ಶಬ್ದ ಅಲಾಂಗ್ ವಿತ್, ಇಲ್ಲೇನು ಯೂಸ್ ಮಾಡಿದ್ದಾರೆ? ಅಲಾಂಗ್ ವಿತ್ ಅಂತ ಶಬ್ದ ಯೂಸ್ ಮಾಡಿದ್ದಾರೆ. ಅಲಾಂಗ್ ವಿತ್ ಅಷ್ಟೇ ಅಲ್ಲ, ಇಲ್ಲಿರೋ ಯಾವುದೋ ಒಂದು ಶಬ್ದ as well as, with, along with, together with, ಇದರಲ್ಲಿ ಯಾವುದೋ ಒಂದು ಶಬ್ದ ಬಂದರೆ, ಸೊ ಏನಾಗುತ್ತಾ?
ಮೊದಲ ವ್ಯಕ್ತಿ ಕ್ರಿಯಾಪದವನ್ನು ನಿರ್ಧಾರ ಮಾಡುತ್ತಾನೆ. ಮೊದಲ ವ್ಯಕ್ತಿ ಏನಾದರೂ ಏಕವಚನದಲ್ಲಿದ್ದರೆ ಕ್ರಿಯಾಪದ ಏಕವಚನದಲ್ಲಿರಬೇಕು. ಮೊದಲ ವ್ಯಕ್ತಿ ಬಹುವಚನದಲ್ಲಿದ್ದರೆ ಕ್ರಿಯಾಪದ ಬಹುವಚನದಲ್ಲಿರಬೇಕು. ಓಕೆ, ಸೊ ಇಲ್ಲಿ the boy ಅನ್ನೋದು ಮೊದಲ ವ್ಯಕ್ತಿ. ಮೊದಲ ವ್ಯಕ್ತಿ ಅಂದರೆ ಇಂಗ್ಲೀಷಲ್ಲಿ ಸಬ್ಜೆಕ್ಟ್ ಒನ್ ಅಂತಾರೆ. ಸೊ ಸಬ್ಜೆಕ್ಟ್ ಒನ್ ಇಲ್ಲೇನಿದೆ? ಸಿಂಗ್ಯುಲರ್ ಇದೆ. ಸಬ್ಜೆಕ್ಟ್ ಒನ್ ಏನಿದೆ? ಸಿಂಗ್ಯುಲರ್ ಇದೆ. ಸೊ ಸಬ್ಜೆಕ್ಟ್ ಒನ್ ಸಿಂಗ್ಯುಲರ್ ಇರೋದ್ರಿಂದ ಬರುವಂಥ ವರ್ಬು ಸಹ ಸಿಂಗ್ಯುಲರ್ ಆಗಬೇಕು. ನಾನು ನಿಮ್ಗೆ ಫಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ಹ್ಯಾಸ್ ಅಂದರೆ ಸಿಂಗ್ಯುಲರು, have ಅಂದರೆ ಪ್ಲೂರಲ್ಲು, ವಾಸ್ ಅಂದರೆ ಸಿಂಗ್ಯುಲರು, ವರ್ ಅಂದರೆ ಪ್ಲೂರಲ್ಲು, ಓಕೆ, is ಅಂದರೆ ಸಿಂಗ್ಯುಲರು, ಆರ್ ಅಂದರೆ ಪ್ಲೂರಲ್ ಅಂತೇಳಿ. ಓಕೆ, ಸೊ ಮೊದಲ ವ್ಯಕ್ತಿಯಲ್ಲಿ ಸಿಂಗ್ಯುಲರ್ ಇರೋದ್ರಿಂದ ಬರುವಂಥ ವರ್ಬು ಏನಾಗಿರುತ್ತೆ? ಸಿಂಗ್ಯುಲರೇ ಆಗಿರುತ್ತೆ. ಓಕೆ, ರೂಲ್ ಇದೆ. ಏನು ರೂಲ್ ಇದೆ? ಎರಡು ವ್ಯಕ್ತಿಗಳ ಮಧ್ಯೆ ಅಲಾಂಗ್ ವಿತ್ ಎಂಬ ಶಬ್ದ ಬಂದರೆ ಮೊದಲ ವ್ಯಕ್ತಿ ಕ್ರಿಯಾಪದವನ್ನು ನಿರ್ಧಾರ ಮಾಡುತ್ತಾನೆ. If two subjects are connected by the word along with, then subject one decides the verb. If subject one is singular, then verb will be singular. If subject one is plural, then verb will be plural. Okay, so ನೀವು ಸೆಕೆಂಡ್ ಕ್ವಶನ್ ನೀವೇ ಟ್ರೈ ಮಾಡಿ ನೋಡೋಣ. ಇಲ್ಲಿ ನೋಡ್ರಿ, ಇದು ಮೊದಲ ವ್ಯಕ್ತಿ. ಓಕೆ, ಸೊ ಇಂಗ್ಲೀಷಲ್ಲಿ ಸಬ್ಜೆಕ್ಟ್ ಒನ್ ಅಂತಾರೆ. ಇದು ಎರಡನೇ ವ್ಯಕ್ತಿ, ಇದಕ್ಕೇನಂತಾರೆ? ಸಬ್ಜೆಕ್ಟ್ ಟು ಅಂತಾರೆ. ಸೊ ಬಾಯ್ಸ್ ಅಂದರೆ ಏನದು? ಇದು ಪ್ಲೂರಲ್, ಬಹುವಚನ, ಪ್ಲೂರಲ್. ಸೊ ಮೊದಲ ವ್ಯಕ್ತಿ ಬಹುವಚನದಲ್ಲಿದ್ದರೆ ಸೊ ಕ್ರಿಯಾಪದ ಏನಿರಬೇಕು? ಬಹುವಚನದಲ್ಲೇ ಆಗಬೇಕು. ಓಕೆ, ಸೊ ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಈ ಕ್ವಶನ್ ಟ್ರೈ ಮಾಡಿ. ಇದು ಕ್ವಶನ್ಸ್, ಇದು ಆಪ್ಷನ್ ಅಲ್ಲ, ಕ್ವಶನ್ಸ್ ಇದು. Question number 1, question number 2, question number 3, question number 4. Yes, question number 3 ನೋಡಿ. The boys along with girl, ಇದು ಸಬ್ಜೆಕ್ಟ್ ಒನ್, ಇದು ಸಬ್ಜೆಕ್ಟ್ 2. ಸಬ್ಜೆಕ್ಟ್ 1 ಪ್ಲೂರಲ್ ಇದೆ, ಅದಕ್ಕೆ ನಿಮಗೇನು ಬರುತ್ತೆ ಇಲ್ಲಿ? ಅದಕ್ಕೆ ನಿಮಗೆ ಹ್ಯಾವ್ ಬರುತ್ತೆ. ಇಲ್ಲಿ ನೋಡಿ, the boy ಇದು ಸಬ್ಜೆಕ್ಟ್ 1. ಸಬ್ಜೆಕ್ಟ್ 1 ಏನಿದೆ ಇಲ್ಲಿ? ಸಿಂಗುಲರ್ ಆಗಿದೆ. ಸೊ ಸಬ್ಜೆಕ್ಟ್ 1 ಸಿಂಗುಲರ್ ಆಗಿರೋದ್ರಿಂದ ನಿಮಗೆ ಇಲ್ಲಿ ಹ್ಯಾಸ್ ಅಂತ ಬರುತ್ತೆ, ಹ್ಯಾವ್ ಅಂತ ಬರಂಗಿಲ್ಲ. ಓಕೆ, ಸೊ ಇವಾಗ ರೂಲ್ ಓದ್ತಿ ನೋಡಿ, ಅರ್ಥ ಆಗುತ್ತೆ. ಎರಡು ವ್ಯಕ್ತಿಗಳ ಮಧ್ಯೆ ಯಾವುದೋ ಒಂದು ಶಬ್ದ, ಯಾವ ಶಬ್ದ ಅದು? ಆ್ಯಸ್ ವೆಲ್ ಆ್ಯಸ್ ಇರ್ಬೋದು, ವಿತ್ ಅಂತ ಇರ್ಬೋದು, ಅಲಾಂಗ್ ವಿತ್ ಅಂತ ಇರ್ಬೋದು, ಟುಗೆದರ್ ವಿತ್ ಅಂತ ಇರ್ಬೋದು, ಆ್ಯಂಡ್ not ಅಂತ ಇರ್ಬೋದು, in addition to, but, besides, except, rather than, accompanied by, like, unlike, no less than, nothing but. ಇದರಲ್ಲಿ ಯಾವುದೋ ಒಂದು ಶಬ್ದ ಎರಡು ವ್ಯಕ್ತಿಗಳ ಮಧ್ಯೆ ಬಂದಾಗ ಮೊದಲ ವ್ಯಕ್ತಿ ಏನು ಮಾಡ್ತಾನೆ? ಕ್ರಿಯಾಪದವನ್ನು ನಿರ್ಧಾರ ಮಾಡ್ತಾನೆ. ಸೊ ಇಲ್ಲಿ ಎರಡನೇ ವ್ಯಕ್ತಿಗೆ ಯಾವ ಇಂಪಾರ್ಟೆನ್ಸ್ ಇಲ್ಲ. ಓಕೆ, ಮೊದಲ ವ್ಯಕ್ತಿಯನ್ನು ನೋಡಿ ನಾವೇನು ಮಾಡಬೇಕು? ನಾವು ವರ್ಬನ್ನು ಡಿಸೈಡ್ ಮಾಡಬೇಕು. ಈ ರೂಲು ಬಹಳ ಇಂಪಾರ್ಟೆಂಟ್ ಇದು. ಓಕೆ, ಸೊ ಈ ರೂಲು ಟ್ರಿಬಲ್ ಸ್ಟಾರ್. ನೀವು ಕರ್ನಾಟಕದಲ್ಲಿ KPSC group C exam ಬರೀರಿ ಅಥವಾ PDO, village accountant, SSC, MTS, CGL, CHSL, ಬ್ಯಾಂಕ್ನಾಗ IBPS clerk, PO, SBI clerk, SBI PO, ನೀವು ಯಾವ್ದು ಎಕ್ಸಾಮ್ ಬರೆದ್ರು ಸೊ ಈ ಎಕ್ಸಾಮಲ್ಲಿ ಇದು ಮೋಸ್ಟ್ ವಾಂಟೆಡ್ ಕ್ವಶನ್. ಇದು ಜಾಸ್ತಿ ಎಕ್ಸಾಮ್ಸಲ್ಲಿ ನಾನು ಈ ಕ್ವಶನನ್ನು ನೋಡಿದ್ದೀನಿ. ಓಕೆ, ಅದಕ್ಕೆ ಈ ರೂಲ್ಗೆ ನಾನು ಟ್ರಿಬಲ್ ಸ್ಟಾರ್ ಕೊಟ್ಟಿದ್ದೀನಿ. ಸೊ ಟ್ರಿಬಲ್ ಸ್ಟಾರ್ ಅಂದರೆ it's a very very important rule. ಎಲ್ಲ ರೂಲು ಇಂಪಾರ್ಟೆಂಟ್ ಇರಲ್ಲ ಇಂಗ್ಲೀಷಲ್ಲಿ. ಓಕೆ, ಒಂದಿಷ್ಟು ರೂಲ್ಸು ಟ್ರಿಬಲ್ ಸ್ಟಾರ್ ಇದೆ, ಒಂದಿಷ್ಟು ರೂಲ್ ಡಬಲ್ ಸ್ಟಾರ್ ಇದೆ, ಒಂದಿಷ್ಟು ರೂಲ್ ಸಿಂಗಲ್ ಸ್ಟಾರ್ ಇದೆ. ಸೊ ಈ ರೂಲ್ 4 ಏನಿದೆಯಲ್ಲ ಇದು triple star, very very important question. Okay, so bank IBPS PO exam 2021 ಒಂದು ಕ್ವಶನನ್ನು ತಗೊಂಡಿದ್ದೆ ನಾನು. ಓಕೆ, ಎಷ್ಟೋ ಜನ ಬ್ಯಾಂಕ್ ಎಕ್ಸಾಮ್ಸ್ ಬರೀತಿರ್ತಾರಲ್ಲ, ಸೊ ಬ್ಯಾಂಕ್ ಎಕ್ಸಾಮಲ್ಲಿ ಒಂದು ಕ್ವಶನ್ ಬಂದಿತ್ತು ನೋಡ್ರಿ. The manager, the manager ಅಂದರೆ ಇದು ಮೊದಲ ವ್ಯಕ್ತಿ. The manager ಅಂದರೆ ಇದು ಮೊದಲ ವ್ಯಕ್ತಿ. As well as the team, the team ಅಂದರೆ ಇದು ಎರಡನೇ ವ್ಯಕ್ತಿ. ಅಂದರೆ ಇಂಗ್ಲೀಷಲ್ಲಿ ಇದಕ್ಕೆ ಸಬ್ಜೆಕ್ಟ್ 1 ಅಂತಾರೆ. ಸೊ ಇದಕ್ಕೆ ಇಂಗ್ಲೀಷಲ್ಲಿ ಸಬ್ಜೆಕ್ಟ್ 2 ಅಂತಾರೆ. ಸಬ್ಜೆಕ್ಟ್ 1 ಮತ್ತು ಸಬ್ಜೆಕ್ಟ್ 2 ಎಂಬ ಎರಡು ಸಬ್ಜೆಕ್ಟ್ಗಳು ಆ್ಯಸ್ ವೆಲ್ ಆ್ಯಸ್ ಎಂಬ ಶಬ್ದದಿಂದ ಕೂಡಿವೆ. ಮೊದಲ ವ್ಯಕ್ತಿ ಮತ್ತು ಎರಡನೇ ವ್ಯಕ್ತಿಯ ಮಧ್ಯೆ ಆ್ಯಸ್ ವೆಲ್ ಆ್ಯಸ್ ಎಂಬ ಶಬ್ದ ಬಂದಾಗ ಮೊದಲ ವ್ಯಕ್ತಿ ಏನು ಮಾಡ್ತಾನೆ? ಮುಂದೆ ಬರುವ ಕ್ರಿಯಾಪದವನ್ನು ನಿರ್ಧಾರ ಮಾಡ್ತಾನೆ. ಸೊ the manager, manager ಅಂದರೆ ಅದು ಸಿಂಗುಲರ್ ಆಯಿತು, ಏಕವಚನ ಆಯಿತು. ಮ್ಯಾನೇಜರ್ಸ್ ಅಂದರೆ ಪ್ಲೂರಲ್ ಆಗ್ತಿತ್ತು. ಸೊ ಮ್ಯಾನೇಜರ್ ಇಲ್ಲಿ ಸಿಂಗುಲರ್ ಆಗಿರೋದ್ರಿಂದ ಬರುವಂಥ ವರ್ಬು ನಿಮಗೇನಾಗಬೇಕು? ಸಿಂಗುಲರ್ ಆಗಬೇಕು. ಸೊ ಇಲ್ಲಿ ಎಲ್ಲಿ ಮಿಸ್ಟೇಕ್ ಇದೆ ಅಂದರೆ ಆರ್ ಅಲ್ಲ ಇದು. ಈ ಪ್ಲೇಸಲ್ಲಿ ಏನು ಹೇಳಬೇಕಾಗಿತ್ತು ಅವರು? ಈ ಪ್ಲೇಸಲ್ಲಿ ಈಸ್ ಹೇಳಬೇಕಾಗಿತ್ತು. ಈ ಪ್ಲೇಸಲ್ಲಿ ಆರ್ ಹೇಳಿದ್ದಾರೆ. That is wrong. Okay, the manager as well as the team, the team members, the team members are ಅಲ್ಲ, ಇದು ಈಸ್ ಆಗಬೇಕು. ಓಕೆ, ಸೊ the ಮ್ಯಾನೇಜರ್ವರೆಗೂ ಮಿಸ್ಟೇಕ್ ಇದ್ದರೆ ಎ ಅಂತ ಹೇಳಬೇಕು, ಆ್ಯಸ್ ವೆಲ್ ಆ್ಯಸ್ ಅಲ್ಲಿ ಮಿಸ್ಟೇಕ್ ಇದ್ದರೆ ಬಿ ಅಂತ ಹೇಳಬೇಕು, the team ಮೆಂಬರ್ಸಲ್ಲಿ ಮಿಸ್ಟೇಕ್ ಇದ್ದರೆ ಸಿ ಅಂತ ಹೇಳಬೇಕು, ಆರ್ ಎಕ್ಸೈಟೆಡ್ ಅಂತ ಮಿಸ್ಟೇಕ್ ಇದ್ದರೆ ಡಿ ಅಂತ ಹೇಳಬೇಕು. ಸೊ ಯಾವ ಪಾರ್ಟಲ್ಲಿ ಮಿಸ್ಟೇಕ್ ಇದೆ? ಡಿ ಪಾರ್ಟಲ್ಲಿ ಮಿಸ್ಟೇಕ್ ಇದೆ. ಸೊ ಡಿ ಪಾರ್ಟ್ ಅಂದರೆ ಈ ಆಪ್ಷನ್ನ ನೀವು ಹೇಳಬೇಕು. ಸೊ ಇದಕ್ಕೆ ಆನ್ಸರ್ ಏನಾಗುತ್ತೆ? ಆನ್ಸರ್ ಡಿ ಆಗುತ್ತೆ. ಸೊ ಇದು IBPS PO 2021ನಲ್ಲಿ ಒಂದು ಕೇಳಿರುವಂಥ ಪ್ರಶ್ನೆ. ಓಕೆ, ಜಸ್ಟ್ ನೋಟ್ ಮಾಡ್ಕೊಳ್ಳಿ. ಓಕೆ, ಮುಂದೆ ಹೋಗೋಣ. ಸೊ ನೆಕ್ಸ್ಟ್ ಕ್ವಶನ್ ನೋಡಿ. ಸೊ ಇದು IBPS clerk ಅಲ್ಲಿ ಬಂದಿರುವಂಥ ಕ್ವಶನ್. ಲಾಸ್ಟ್ ಅಲ್ಲಿ ಬಂದಿರೋದು IBPS PO. So ಇದು IBPS clerk 2020ಯಲ್ಲಿ ಕೇಳಿದ್ದು. ಓಕೆ, ಹಿ ಅಂದರೆ ಮೊದಲ ವ್ಯಕ್ತಿ, as well as his friends, his friends ಅಂದರೆ ಎರಡನೇ ವ್ಯಕ್ತಿ. ಮೊದಲ ವ್ಯಕ್ತಿ ಮತ್ತು ಎರಡನೇ ವ್ಯಕ್ತಿಯ ಮಧ್ಯೆ ನೋಡಿ, ಆ್ಯಸ್ ವೆಲ್ ಆ್ಯಸ್ ಒಂದೇ ಅಲ್ಲ, ಯಾವ್ದು ಬೇಕಾದ್ರೂ ಬರ್ಬೋದು. With, along with, together with, in addition to, but, besides, except, other than, accompanied by, ಯಾವ ಶಬ್ದ ಬೇಕಾದರೂ ಬರ್ಬೋದು. ಈ ಎರಡು ವ್ಯಕ್ತಿಗಳ ಮಧ್ಯೆ ಈ ಯಾವುದೋ ಒಂದು ಶಬ್ದ ಬಂದರೆ ಮೊದಲ ವ್ಯಕ್ತಿ ಏನು ಮಾಡ್ತಾನೆ? ಮೊದಲ ವ್ಯಕ್ತಿ ಕ್ರಿಯಾಪದವನ್ನು ನಿರ್ಧಾರ ಮಾಡುತ್ತಾನೆ. ಸೊ ಇಲ್ಲಿ ಇದು ಏಕವಚನ ಇದೆ. ಇಲ್ಲಿ ಇದು ಏಕವಚನ ಇರೋದರಿಂದ ಸೊ ಇಲ್ಲಿ ಮುಂದೆ ವರ್ ಅಲ್ಲ, ನಿಮ್ಗೇನು ಬರಬೇಕಿದು? ಇದು ವಾಸ್ ಅಂತ ಬರಬೇಕು.
ಯಾವ ಪಾರ್ಟಲ್ಲಿ ಎರರ್ ಇದೆ? ಪಾರ್ಟ್ ಎದಲ್ಲ, ಪಾರ್ಟ್ ಬಿದಲ್ಲೂ ಅಲ್ಲ, ಪಾರ್ಟ್ ಸಿದಲ್ಲಿ ಎರರ್ ಇದೆ ನೋಡಿ. ಸೊ ಪಾರ್ಟ್ ಸಿದಲ್ಲಿ ಎರರ್ ಇದೆ ಅಂದರೆ ಸೊ ನಿಮ್ಗೆ ಆನ್ಸರ್ ಏನಾಗುತ್ತೆ? ಆನ್ಸರು ಸಿ ಆಗಿರುತ್ತೆ. Okay, so next question ಹೋಗೋಣ. ನೆಕ್ಸ್ಟ್ ಕ್ವಶನ್ ಆಯ್ತು, ಈಗ ನೆಕ್ಸ್ಟ್ ಕ್ವಶನ್ ಹೋಗೋಣ. ಹಾಂ, ಸೊ ನೆಕ್ಸ್ಟ್ ಕ್ವಶನ್ನು ಇದು ಬರೀ ಬ್ಯಾಂಕ್ ಅಷ್ಟೇ ಅಲ್ಲ, ಇವನ್ SSC, CGL, CHSL, MTS, GDP ಈ ಎಲ್ಲ ಎಕ್ಸಾಮ್ಗಳಲ್ಲೂ ಇದು ಮೋಸ್ಟ್ ವಾಂಟೆಡ್ ಕ್ವಶನ್. ಓಕೆ, ನಾವು ಒಂದು SSC MTS 2020ಯಲ್ಲಿ ಸಹ ಒಂದು ಕ್ವಶನ್ ಬಂದಿದೆ, ಅದನ್ನು ನೋಡೋಣ. The father, the father ಅಂದರೆ ಮೊದಲ ವ್ಯಕ್ತಿ, with his children, his children ಅಂದರೆ ಇದು ಎರಡನೇ ವ್ಯಕ್ತಿ. ಮೊದಲ ವ್ಯಕ್ತಿ ಮತ್ತು ಎರಡನೇ ವ್ಯಕ್ತಿಯ ಮಧ್ಯೆ ವಿತ್ ಎಂಬ ಶಬ್ದ ಬಂದಾಗ ಏನಾಗುತ್ತೆ ಇಲ್ಲಿ? The father ಅನ್ನೋದು ಏಕವಚನ ಇದೆ. ಸೊ ಅದಕ್ಕೆ ಇಲ್ಲಿ ವರ್ ಅಲ್ಲ. ಸೊ ವರ್ ಬದಲಾಗಿ ಏನು ಬರುತ್ತೆ ಇಲ್ಲಿ? ವರ್ ಬದಲಾಗಿ ನಿಮಗೆ ವಾಸ್ ಅಂತ ಬರುತ್ತೆ. ಸೊ ಓಕೆ, ಸೊ ಇಲ್ಲಿ ಆ್ಯಕ್ಚುಲಿ ಅಂಡರ್ಲೈನ್ ಮಾಡಬೇಕಾಗಿತ್ತು, ಕ್ವಶನಲ್ಲಿ ಅಂಡರ್ಲೈನ್ ಮಾಡಿರ್ತಾರೆ. ಅಂಡರ್ಲೈನ್ ಮಾಡಿ ಇಲ್ಲಿ ಏನು ರೀಪ್ಲೇಸ್ಮೆಂಟ್ ಮಾಡಬೇಕು ಅಂತ ಅವ್ರು ಕೇಳಿರ್ತಾರೆ. ಓಕೆ, ರೀಪ್ಲೇಸ್ the ಅಂತ ಕೇಳಿರ್ತಾರೆ. ಸೊ ಇಲ್ಲಿ ವರ್ ಬದಲಾಗಿ ನೀವು ಏನಂತ ರೀಪ್ಲೇಸ್ಮೆಂಟ್ ಮಾಡ್ಕೋಬೇಕು? ವರ್ ಅಂತ ಬದಲಾಗಿ ನೀವು ಸೊ ವರ್ ಬದಲಾಗಿ ಏನು ಬರುತ್ತೆ ಇಲ್ಲಿ ನಿಮಗೆ ವಾಸ್ ಅಂತ ಬರುತ್ತೆ. ಓಕೆ, ಸೊ ಇದು SSC MTS ಅಲ್ಲಿ ಬಂದಿರುವಂಥ ಕ್ವಶನ್ನು. ನೆಕ್ಸ್ಟ್ ಬರೀ SSC MTS GD ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕದಲ್ಲಿ ನಡೆಯುವ KPSC group C, SD, FDA, PDO, VDA ಎಕ್ಸಾಮ್ಗಳಲ್ಲೂ ಈ ಕ್ವಶನ್ ಕೇಳ್ತಾರೆ. ಸೊ 2016ರಲ್ಲಿ ನಡೆದಂತಹ KPSC group ಸಿಯಲ್ಲೂ ಸಹ ಈ ಪ್ರಶ್ನೆ ಕೇಳಿದರು. ಕರ್ನಾಟಕದಲ್ಲಿ ನಡೆದಂಥ KPSC group ಸಿಯಲ್ಲೂ ಸಹ ಈ ಕ್ವಶನನ್ನು ಕೇಳಿದರು. Okay, the director along with the manager. The director ಮೊದಲ ವ್ಯಕ್ತಿ, the manager ಎರಡನೇ ವ್ಯಕ್ತಿ. The director ಏಕವಚನದಲ್ಲಿದೆ, ಅದಕ್ಕೆ ಬರುವಂಥ ವರ್ಬು ಏಕವಚನದಲ್ಲೇ ಇರಬೇಕು. ಆಲ್ರೆಡಿ ಅದು ಏಕವಚನದಲ್ಲೇ ಇದೆ. ಸೊ ಇದರಲ್ಲಿ ಎಲ್ಲಿ ಎರರ್ ಇದೆ ಅಂತ ಕೇಳಿದ್ದಾರೆ. ಇದರಲ್ಲಿ ಎಲ್ಲೂ ಎರರ್ ಇಲ್ಲ. ಈ ಥರನೂ ಆನ್ಸರ್ ಇದ್ದೇ ಇರುತ್ತೆ. ಈ ಥರ ಡಿವೈಡ್ ಮಾಡಿರ್ತಾರೆ ಅವರು. ಇದರಲ್ಲಿ ತಪ್ಪಿದರೆ ಎ ಅಂತ ಹೇಳಿ, ಇದರಲ್ಲಿ ತಪ್ಪಿದರೆ ಬಿ ಅಂತ ಹೇಳಿ, ಇದರಲ್ಲಿ ತಪ್ಪಿದರೆ ಸಿ ಅಂತ ಹೇಳಿ. ಎಲ್ಲೂ ತಪ್ಪಿಲ್ಲ ಅಂದರೆ ನೀವೇನು ಹೇಳಬೇಕು? ಇದರಲ್ಲಿ ಎಲ್ಲೂ ಮಿಸ್ಟೇಕೇ ಇಲ್ಲ. ಎಲ್ಲೂ ಮಿಸ್ಟೇಕ್ ಇಲ್ಲ ಅಂದರೆ ಏನು ಹೇಳಬೇಕು? ಇದು ಎ, ಇದು ಬಿ, ಇದು ಸಿ, ಇದು ಡಿ. ಎಲ್ಲೂ ಮಿಸ್ಟೇಕ್ ಇಲ್ಲ ಅಂದರೆ ನೀವೇನು ಹೇಳ್ತೀರಿ? ನೀವು ನೋ ಎರರ್ ಅಂತ ಹೇಳ್ತೀರಿ. ನೋ ಎರರ್ ಅಂದರೆ ಎಲ್ಲೂ ಮಿಸ್ಟೇಕ್ ಇಲ್ಲ. ಓಕೆ, ಸೊ ಅದೇ ರೀತಿ KPSC group C ಅಲ್ಲಿ ಕರ್ನಾಟಕದಿಂದ ಇನ್ನೊಂದು ಕ್ವಶನನ್ನು ತಗೊಂಡಿದ್ದೀನಿ.
The Prime Minister with the rest of the cabinet colleagues. The Prime Minister ಅಂದರೆ ಇದು ಮೊದಲ ವ್ಯಕ್ತಿ, the first subject. First subject ಏನಿದೆ ಇಲ್ಲಿ? ಸಿಂಗ್ಯುಲರ್ ಆಗಿದೆ. ಫಸ್ಟ್ ಸಬ್ಜೆಕ್ಟ್ ಸಿಂಗ್ಯುಲರ್ ಆಗಿರೋದ್ರಿಂದ ಇಲ್ಲಿ ನಿಮಗೆ ವರ್ ಅಲ್ಲ. ಸೊ ಏನು ಬರ್ಬೇಕು ಇಲ್ಲಿ? ವರ್ ಬದಲಾಗಿ ವಾಸ್ ಬರಬೇಕು. ಸೊ ವಾಸ್ ಪ್ರೆಸೆಂಟ್ ಅನ್ನೋದು ನಿಮಗೇನಾಗುತ್ತೆ? ನಿಮಗೆ ಕರೆಕ್ಟ್ ಆಗುತ್ತೆ. Okay, so thank you. ನಾಳೆ ರೂಲ್ 5 ಇಂದ ಮತ್ತೆ ಕಂಟಿನ್ಯೂ ಮಾಡೋಣ. Thank to everyone.